ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ. Inhale, exhale. Inhale, exhale. Inhale, exhale. Opposite. Inhale, exhale. Inhale, exhale. Inhale, exhale. Inhale, exhale. One, right, two, three, four, five, six, seven, eight. Relax. ನಿಮಗೆ ಎಷ್ಟಾಗ್ತದೆ ಅಷ್ಟೇ ಮಾಡಿ. ಒನ್ ಇನ್ಹೇಲ್, ಫೋರ್ಸಬಲ್ ಮಾಡಬೇಡಿ. Two, exhale. Three inhale, four exhale. One inhale, two exhale. Three inhale, four exhale. One inhale, two exhale. Three inhale, four exhale. One, two, three, four. Relax. ಸೊಂಟದ ಕೇಳ್ರಿ. ಒನ್, ಟೂ. ನಿಂತಲ್ಲೇ ಇದು ಸೊಂಟಕ್ಕೆ ಅಭ್ಯಾಸ ಆಗ್ತದ, ಶರೀರದ ಹೊಟ್ಟೆಯ ಸ್ಥೂಲತೆ ಕಡಿಮೆ ಮಾಡ್ತದ ಮತ್ತು ಸ್ನಾಯುಗಳನ್ನು ಸಡಿಲತೆಗೊಳಿಸ್ತದ, ಬಾಡಿಯನ್ನು ಫ್ಲೆಕ್ಸಿಬಲ್ ಮಾಡ್ತದ. ಸರಳ ಸರಳವನ್ನೇ ನಿಂತು ಮಾಡೋದು ಯೋಗ ಅಂದ್ರೆ ಕಠಿಣ ಅಂತಲ್ಲ. ನಮ್ಮ ಶಕ್ತಿ, ವಯಸ್ಸು, ಕಾಲ, ಋತುಗಳಿಗೆ ಅನುಸಾರ ಮಾಡೋದು ಯೋಗ. ಅದಕ್ಕಾಗಿ ಇವೆಲ್ಲ ಸರಳ ಸರಳ ಮಾಡ್ತಾ ಹೋಗೋದು.
Anti clockwise.
Clockwise, anti clockwise ಎರಡು. ಈಗ ಇದೇ ಅಭ್ಯಾಸ ಕುತ್ತಿಗೆ ಅಭ್ಯಾಸ. ಕಣ್ಣುಗಳು ಮುಚ್ಚಿರಲಿ, ನಿಧಾನವಾಗಿ ಮಾಡ್ತಾ ಹೋಗ್ರಿ. ಚಕ್ರ ಬರ್ತಿತ್ತು ಅಂದರೆ ಬೇಡ, ಕಣ್ಣುಗಳು ಮುಚ್ಚಿ ಮಾಡೋದು. ಅದಕ್ಕೆ ಯಾರು ಕಾಫಿ ಟೀ ಹೆಚ್ಚು ಕುಡ್ತೀರಿ, ಪಿತ್ತ ಶರೀರ ಇರ್ತದ, ರಾತ್ರಿ ನಿದ್ರೆ ಸರಿ ಆಗದಿದ್ದರೆ ಚಕ್ರ ಬರ್ತದೆ. Clockwise, anti clockwise.
ರಿಲ್ಯಾಕ್ಸ್. ಈಗ ಮೊಣಕಾಲಿಗೆ ಸುಮ್ಮನೆ ನಿಂತಲ್ಲೇ ಸ್ವಲ್ಪ ಸ್ವಲ್ಪ ಸರಳ ಸರಳ ಮಾಡ್ತಾ ಹೋಗಿ. ಸ್ವಲ್ಪ ಬಾಗಿಕೊಂಡು ಈ ಥರ ಮಾಡ್ತಾ ಹೋಗಿ. ಇದೆಲ್ಲ ಬಿಡಿ ಬಾಡಿ. ಅಂತೂ ಈ ವಯಸ್ಸಿನಲ್ಲಿ ಎಲ್ಲರೂ ಚೆನ್ನಾಗಿ ಮಾಡ್ತೀರಿ, ಯೋಗಿಗಳದ್ರ ನೀವೆಲ್ಲ. ರಿಲ್ಯಾಕ್ಸ್. ಈಗ inhale, exhale, inhale, exhale, inhale, exhale, inhale, exhale. Opposite. Inhale, exhale, inhale, exhale, inhale, exhale, inhale, exhale, inhale, exhale, inhale, exhale.
Off ಮಾಡಿಲ್ಲ. ನಂದಾಯ್ತಪ್ಪ. ಸುಮ್ಮನೆ. ಸುಮನ. ಇಲ್ಲ ಇಲ್ಲ. ಯಾಕೆ ಅವನಿಗೆ ಎತ್ತಿ ಎತ್ತಿ
ಅಲ್ಲಲ್ಲ, ಮಾಡ್ರಿ, ಇನ್ಯಾರು ಮಾಡಲ್ಲ.
ನೆಕ್ಸ್ಟ್ ಲೆಗ್ ಆಯ್ತು.
1,
Next.
2, 3, 4, 5, 6, 7, 8, 9, 10. 1, 2, 3, 4, 5, 6, good, 7, 8, 9, 10, 11, 12, 30. ಇದು ಬೆನ್ನು ಕಡಿಮೆ ಮಾಡ್ತದೆ. 40, 50, 60, 70, 80, 90, 20. ರಿಲ್ಯಾಕ್ಸ್. ಯಾರಿಗೆ ಮೊಣಕಾಲು ನೋವಿದೆ ಅವರು ಓಡೋದು ಮಾಡೋದು ಬೇಡ, ನಿಂತಲ್ಲೇ ನೋಡಿ ಸ್ಲೋ.
ಹ್ಞೂ.
ಬರೇ ಇದು ನೀವು ಮುಂಜಾನೆ ರನ್ನಿಂಗ್ ಹೋಗ್ತೀರಿ, ವಾಕಿಂಗ್ ಹೋಗ್ತೀರಿ, ನಿಂತಲ್ಲೇ ಸುಮ್ಮನೆ ಬರೇ ಕೈ ಮಾಡಿಬಿಡ್ರಿ.
ನೀವು ವಾಕಿಂಗ್ ಮಾಡಿ ಆಂಟಿ, ನೋಡಿ ಇಲ್ಲಿ ವಾಕಿಂಗ್
ನೀವು ಕಾಲು ಮಾಡಿ ಎತ್ತಲ್ಲ ಅಂದ್ರೆ ಬರೀ ಹಿಂಗೆ ಹಿಂಗೆ ಕೈ.
ಕಾಲು
ಕಾಲೆತ್ತತಿ.
ಇಲ್ಲಿ ನೋಡಿ, ಬರೇ ಕೈ ಮಾಡಿದ್ರೆ ನಡೀತದೆ.
ಇದು ನೋಡಿ, ಕೈಯನ್ನು ಕೈ ಕಾಲು
ಹಾಂ.
ಗುಡ್.
ವಾಕಿಂಗ್ ಮಾಡಿ ಆಂಟಿ.
ಅಷ್ಟೆ.
ಹಾಂ ಹಾಂ. ಈಗ ನಾ ಇದರಲ್ಲೇ ವೆರೈಟಿ ವೆರೈಟಿ ಮಾಡ್ತಾ ಹೋಗೋಣ.
ಹಾಂ
ನೀವು ಹೆಂಗೆ ಅಡುಗೆ ಮನೆಗೆ ಅದೇ ಮಸಾಲ ಹಾಕಿ ಹಂಗೆ ವೆರೈಟಿ ವೆರೈಟಿ ಮಾಡ್ತಾರಲ್ಲ, ಯೋಗದಲ್ಲಿ ಕೂಡ ನೋಡಿ ಕೈಗಳಿಗೆ ಎಕ್ಸರ್ಸೈಸ್ ಆಗ್ತದೆ, ಅಶುದ್ಧ ಹವೆ ಎಲ್ಲ ಹೊರ ಹಾಕ್ತಿದೆ ಇದರಿಂದ.
ಹಾಂ.
ಮತ್ತು ಶೋಲ್ಡರ್ ಸಮಸ್ಯೆ ಕಡಿಮೆ ಮಾಡ್ತದ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಭಂ ಭಂ ಭೋಲೆ, ಭಂ ಭಂ ಭೋಲೆ, ಶಿವ ಶಂಭೋ ಶಂಕರ ಮಹಾದೇವ್,
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಬಂ ಬಂ ಭೋಲೆ, ಬಂ ಬಂ ಭೋಲೆ, ಶಿವ ಶಂಭೋ ಶಂಕರ ಮಹಾದೇವ್,
ಶಿವ ಶಂಭೋ ಶಂಕರ ಮಹಾದೇವ್,
ಶಿವ ಶಂಭೋ ಶಂಕರ ಮಹಾದೇವ್,
ಶಿವ ಶಂಭೋ ಶಂಕರ ಮಹಾದೇವ್,
ಶಿವ ಶಂಭೋ ಶಂಕರ ಮಹಾದೇವ್, ಹರ ಹರ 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 ಮಹಾದೇವ್.
ಹರ ಹರ ಮಹಾದೇವ್, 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 ಓಡೋದು ಮಾತ್ರ ನಿಲ್ಲಿಸಬಾರ್ದು. ಓಂ ನಮಃ ಶಿವಾಯ,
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 ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರಿಲ್ಯಾಕ್ಸ್.
ಹೌದು,
ಆಸನ ಮಾಡೇ ಇಲ್ಲ ಇನ್ನ.
ಹೌದು, ಗೊತ್ತಾಯ್ತು.
ಅಜ್ಜೆ
ಕೆಳಗಡೆ ಬಂದ ಮೇಲೆ ಎತ್ತಕ್ಕೆ ಕಷ್ಟ. ಇದು ಪಾಟಿಂದ ಮೇಲೆ ಬರೋಕ್ಕೆ.
ಅಜ್ಜೆ ಅಜ್ಜೆ ಇನ್ಹೇಲ್, ಅಜ್ಜೆ ಇನ್ಹೇಲ್, ಅಜ್ಜೆ.
ಹಾರ್ಟ್ ಆಪ್ರೇಷನ್.
ಈಗ ಕುಳಿತು ಮಾಡೋಣ, ಆರಾಮ್ ಕೂಡ್ರಿ. ನೀವು ಮೊಣಕಾಲು ನೋವು ಇವೆಲ್ಲ ಮಾಡ್ಬೇಕು ಕುಂತು ಈ ಥರ. 6 8 9 10 1 2. ಇವೆಲ್ಲ ಮೊಣಕಾಲು ನೋವು, ಕಾಲುಗಳು ಏನೇ ಸಮಸ್ಯೆ ಇದ್ರೆ ಕಡಿಮೆ ಮಾಡ್ತದೆ. 2 3 4 5 6 7 8 1 2. ಇವು ಸೂಕ್ಷ್ಮ ವ್ಯಾಯಾಮಗಳು. ಪವನ ಮುಕ್ತಾಸನ ಭಾಗ 1.
ಡ್ರೈವರ್ ಸ್ಪೀಡಾಗಿ ಮಾಡಿದ್ರು. ಏನಕ್ಕೆ ಡೌಟ್.
ಇದನ್ನು ಕಾಲು ಗೋಲಾಕಾರವಾಗಿ ಮಾಡ್ತಾ ಹೋಗೋದು.
ಜಾಯಿಂಟ್ ಪೇನ್ಗಳ ಸಮಸ್ಯೆ ನಿವಾರಣೆ ಮಾಡ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚು ಮಾಡ್ತದೆ, ಮಹಿಳೆಯರ ಅನೇಕ ಸಮಸ್ಯೆಗಳ ನಿವಾರಣೆ ಮಾಡ್ತದೆ ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತದೆ. ಆ ಬಳಿಕ ಶರೀರದ ಒತ್ತಡಗಳ ಸಮಸ್ಯೆಗಳ ನಿವಾರಣೆ ಮಾಡ್ತದೆ. ಇವೆಲ್ಲ ಅನೇಕ ಪ್ರಕಾರದ ಲಾಭಗಳಿವೆ ಇದರಲ್ಲಿ. ಮತ್ತು ಶರೀರದ ಅಶುದ್ಧ ಹವೆ ಹೊರ ಆಗ್ತದೆ ನೋಡ್ರಮ್ಮ ಈ ಥರ. ಇದು ಎಲ್ಲ ಪ್ರತಿಯೊಂದು ಜಾಯಿಂಟ್ ಪೇನ್ಗಳ ಸಮಸ್ಯೆ ನಿವಾರಣೆ ಮಾಡ್ತದೆ. ನೀವು ಇವೆಲ್ಲ ಯಾರಿಗೆ ಕಾಲಿನ ಸಮಸ್ಯೆ, ಜಾಯಿಂಟ್ ಪೇನ್ ಸಮಸ್ಯೆ ಅವೆಲ್ಲ ಮಾಡಬೇಕು. ಯೋಗ ಅಂದರೆ ಸರಳ ಸರಳನೇ ಮಾಡ್ತಾ ಹೋಗೋದು. ಎಲ್ಲಿ ತನಕ ಶ್ವಾಸದ ಅಲ್ಲಿ ತನಕ ಯೋಗ ಮಾಡ್ಲಿಕ್ಕೆ ಬರ್ತದೆ. ಮಲಗಿದಲ್ಲೇ ಕೆಲವು ಕ್ರಿಯೆಗಳು ಮಾಡಕ್ಕೆ ಬರ್ತದೆ.
ಮಾಡುತ್ತೆ.
ಅದಕ್ಕಾಗಿ ವಯಸ್ಸಿಗೆ ಅನುಗುಣವಾಗಿ ಸ್ವಲ್ಪ ಮಾಡ್ತಾ ಇದ್ರೆ ಆಕ್ಟಿವಿಟಿ ಚೆನ್ನಾಗಿರ್ತದೆ, ಸ್ವಲ್ಪ ಉತ್ಸಾಹ ಹೆಚ್ಚಾಗ್ತದೆ. ನಮಗೂ ಇನ್ನೂ ವಯಸ್ಸಾಗಿಲ್ಲ ಅಂತ ಅನಿಸ್ತದೆ. ಅದಕ್ಕಾಗಿ ಯೋಗ ಅಂದರೆ ಶರೀರ ಮನಸ್ಸು ಕೂಡಿಸಿ ಮಾಡೋದು ಯೋಗ. ಈ ಜೀವನ ಪರಮಾತ್ಮನಲ್ಲಿ ಒಂದು ಮಾಡೋದು ಯೋಗ, ಮತ್ತು ಮನಸ್ಸನ್ನು ಪ್ರಕೃತಿಯಲ್ಲಿ ಜೋಡಿಸೋದು ಯೋಗ.
ರೀಚಾರ್ಜ್
ಮತ್ತು
ಮಾಡಿ ಆಂಟಿ.
ನೋಡಿ ಇದೆಲ್ಲ ಮುಂದಿನ ಮುಂಗಾಲು, ಮೊಣಕಾಲು ಎಲ್ಲ ಸಮಸ್ಯೆ ನಿವಾರಣೆ ಮಾಡ್ತದೆ. ಮತ್ತು ಬೆಳಗ್ಗಿಂದ ಸಂಜೆ ತನಕ ನಿಮ್ಗೆ ಉತ್ಸಾಹ ಶಕ್ತಿ ಹೆಚ್ಚಾಗಿರ್ತದೆ.
ಬರೀ ಇವು ಟಕ ಟಕ ಸಪ್ಳು ಬರ್ತಾವಲ್ರಿ.
ಅವು ಎಲ್ಲ ಇದು ಜಾಯಿಂಟ್ ಪೇನ್ಗಳ ಸಮಸ್ಯೆ ನಿವಾರಣೆ ಮಾಡ್ತದೆ ರೀ.
ಜಾಯಿಂಟ್ ಇಲ್ಲ, ಕ್ಯಾಲ್ಶಿಯಂ ಕಡಿಮೆ ಆದರೆ ಆ ಥರ ಸೌಂಡ್ ಬರುತ್ತೆ ಅಂತ ಅಂತಾರೆ.
ಬರಲ್ಲ ಅದೇನಾಗ ನೋಡಿ, ಇದು ಮೊಣಕಾಲು ನೋವು ಕಡಿಮೆ ಮಾಡ್ತದೆ. ಹಿಂಗೆ ಅಳಗಾಡಿಸೋದು.
ಟಾಟಾ ಮಾಡು.
ಇದನ್ನು ಮೊದಲು ಬಲಗಾಲು ಎಡ ಹಿಂಗೆ ಮಾಡೋದು, ಎಡಗಾಲಿನಿಂದ ನಿಮ್ಮ ಶಕ್ತಿಗೆ ಅನುಗುಣವಾಗಿ ನಿಧಾನವಾಗಿ ಮಾಡೋದು.
ಅವ್ರು ಚೆನ್ನಾಗೇ ಮಾಡ್ತಾರೆ.
ಆದಷ್ಟು ಸ್ವಲ್ಪ ಕೆಳಗೆ ಕುಂದ್ರೋದು, ಸ್ವಲ್ಪ ಹೇಳೋದು ಮಾಡಬೇಕು.
ಹಾಂ,
ಪೂರ್ಣ ಮೇಲೆ ಕುಂತ್ರಂದ್ರೆ ನಿಮ್ಗೆ ಎಂದೂ ಕೆಳಗೆ ಕೊಡೋಕೆ ಬರಲ್ಲ.
ಹಂಗೆ.
ನಿಮ್ಮದು ವಯಸ್ಸು ಸಣ್ಣದಿದೆ, ಮಾಡ್ಬೋದು, ಕೆಳಗೆ ಕೊಡ್ಬೋದು.
ಕೂರ್ತೀವಿ ಸ್ವಾಮಿ, ಆಗ ಅರ್ಧ ಗಂಟೆ ಅಷ್ಟೇ, ಆಮೇಲೆ ಆಗಲ್ಲ.
ಸಾಕು, ಅಷ್ಟೇ 15 ನಿಮಿಷ ಕುಂತ್ರೆ ಸಾಕು, ಅಷ್ಟಾದರೂ
ಹಾಂ,
ಫಸ್ಟ್ ಅರ್ಧ ಗಂಟೆ ಆಮೇಲೆ ಮಾಡ್ಕೊ, ಮತ್ತೆ ಇನ್ನೊಂದು ಮುಕ್ಕಾಲು ಗಂಟೆ, ಮತ್ತೆ 5-5 ನಿಮಿಷ ಹೆಚ್ಚಿಸ್ಕೊ.
ಬಿಡಬಾರ್ದು. ಮತ್ತೆ ಎದ್ದು ಸ್ವಲ್ಪ ಓಡಾಡಿ ಮತ್ತೆ ಕೊಡೋದು. ಯಾಕೆ?
ಮುಂಚೆ ಎಲ್ಲ 3 ಅವರ್ 4 ಅವರ್ ಕೂತ್ಕೋತಾ ಇದ್ದೆ, ಈಗ ಆಗ್ತಾ ಇಲ್ಲ.
1 ಇದು ಅರ್ಧ ಬಟರ್ಫ್ಲೈ, 2 ಈ ಚಪ್ಪೆಗಳಿಗೆ ಅಭ್ಯಾಸ ಎಲ್ಲ ಆಗ್ತದೆ ಅದು. 3 4 5 6 7 8 ಇದನ್ನು ವೇಗವಾಗಿ.
ಆಮೇಲೆ ಕಾಲು ಕೈಗೆ ಬಂದ್ಬಿಡುತ್ತೆ ಅಷ್ಟೇ.
ಆ ಬಳಿಕ ಇದನ್ನು ಕ್ಲಾಕ್ ವೈಸ್, ಆಂಟಿ ಕ್ಲಾಕ್ ವೈಸ್ ಕಾಲನ್ನು ಸಡಿಲವಾಗಿ ಬಿಡಿ, ಗೋಲಾಕಾರ ಮಾಡ್ತಾ ಹೋಗಿ.
Relax. Left side. 1, ಇಲ್ಲ ಶರೀರಕ್ಕೆ ಸ್ಪರ್ಶ ಮಾಡಿ. 2, ಕಾಲೆಲ್ಲ. 3, ಪರವಾಗಿಲ್ಲ, ಎಷ್ಟಾಗ್ತದೆ ಅಷ್ಟೇ ಮಾಡಿ. 5, ನಿಮ್ಗೆ ಪೂರ್ಣ ಮಾಡಲೇಬೇಕಂತಲ್ಲ, ನಿಮ್ಗೆ ಎಷ್ಟಾಗ್ತದೆ ಅಷ್ಟೇ ಮಾಡೋದು, ಫೋರ್ಸೆಬಲ್ ಆಗಿ ಮಾಡೋಂಗಿಲ್ಲ. Clockwise, anti clockwise. Good. ಈಗ ಬಟರ್ಫ್ಲೈ. ಬಟರ್ಫ್ಲೈದಾಗ 4 ಪ್ರಕಾರ. 1, 2, 3, 4, 5, 6. ಇದನ್ನು ವೇಗವಾಗಿ. ಇದು ಬಟರ್ಫ್ಲೈ ಭಾಳ ಉತ್ತಮವಾಗಿರುವಂಥದ್ದು ಮಹಿಳೆಯರಿಗೆ. ಕಾಲುಗಳ ಸ್ಥೂಲತೆಯನ್ನು ಕಡಿಮೆ ಮಾಡುತ್ತದೆ. ಇದು ಒಂದನೇದ್ದು. ಎರಡನೇದ್ದು ಕೈ ಹಿಂದಕ್ಕೆ ಮಾಡೋದು ಇದನ್ನು. 1, 2, 3, 4, 5, 6, 7, 8. ಇದು ಎರಡನೇದ್ದು. ಮೂರನೇದ್ದು 1, 2, ಕಾಲಲ್ಲಿ ಕಚ್ಚು ಪ್ರಯತ್ನ ಮಾಡೋದು. 3, 4, 5, 6, 7, 8. ಇದು ಮೂರನೇ ಪ್ರಕಾರ. ಇಷ್ಟು ಆದ ಬಳಿಕ ಆರಾಮ್ ಕೂಡ್ಕೊಳ್ಳಿ. ಕೈ ಮೇರು ದಂಡಾಸನ ಬೆನ್ನನ್ನು ಸಶಕ್ತಗೊಳಿಸ್ತದೆ ಮತ್ತು ಹೊಟ್ಟೆಯ ಸ್ಥೂಲತೆ ನಿವಾರಣೆ ಮಾಡ್ತದೆ, ಜೀರ್ಣಕ್ರಿಯೆ ಹೆಚ್ಚು ಮಾಡ್ತದೆ. 1, 2, 3, 4, 5, 6, 7, 8, 9, 10, 11. ಒಂದು ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು 10 ಮಾಡ್ಬೋದು, 20 ಮಾಡ್ಬೋದು, 30 ಮಾಡ್ಬೋದು, 50 ಮಾಡ್ಬೋದು. ರಿಲ್ಯಾಕ್ಸ್. ಹಾಂ, ಆರಾಮ್ ಕೂತ್ಕೊಳ್ಳಿ. ಈಗೆಲ್ಲರೂ ಮಾಡಿ. 1, ಹೆಬ್ಬೆರಳು ಮುಷ್ಟಿ ಮಾಡಿ ಒಳಗೆ ಮಾಡಬೇಕು. 2, 3, 4, 5, 6, 7, 8, 9, 10. 1, 2, 3, 4, 5, 6, 7, 8, 9, 10. 1, 2, 3, 4. Opposite. 5, 6, 7, 8. Relax. Deep inhale, exhale.
ಕೈ ಮುಂದೆ. 1 inhale, 2 exhale, 3 inhale, 4 exhale. ಸ್ವಲ್ಪ ಕೈ cross. 1 inhale, 2 exhale, 3 inhale, 4 exhale, 5 inhale, 6 relax. 1 2. Bum Bum Bhole, Bum Bum Bhole, Har Har Mahadev, Har Har Mahadev, Har Har Mahadev, Shiva Shambho Shankara Mahadev,
Bum Bum Bhole, Bum Bum Bhole. Har Har Mahadev, Har Har Mahadev, Har Har Mahadev. Shiva Shambho Shankara Mahadev,
Shiva Shambho Shankara Mahadev,
Shiva Shambho Shankara Mahadev, Har Har Mahadev.
Har Har Mahadev, ಹೇಳ್ಪಟ್ಟು. 3 inhale, 4 exhale, 5 inhale, 6 exhale, 7 inhale, 8 relax. 1 2 3 4 5 6. 1 2 3 4 5 6. Clockwise, anti clockwise. 1 2. ಈಗ ನಿಮಗೆ ಆಸನಗಳು ಇಷ್ಟು ಸಾಕು.
ಹ್ಞೂ.
ಯಾಕಂದ್ರೆ ನಿಮಗೆ ಆಸನ ಹೆಚ್ಚು ಮಾಡ್ಲಿಕ್ಕೆ ಬೇರೆ ಬೇರೆ ಪ್ರಕಾರ ಮಾಡೋಕ್ಕಾಗಲ್ಲ. ಪ್ರಾಣಾಯಾಮ ಮಾಡೋಣ.
ಹಾಂ, ಮಾಡಿ.
ದೀರ್ಘ ಉಸಿರಾಟ ಮಾಡ್ತಾ ಹೋಗ್ರಿ. ಉಸಿರನ್ನು ಯಥೇಚ್ಛವಾಗಿ ತುಂಬಿಕೊಳ್ಳಿ, ನಿಲ್ಲಿಸಿ, ಮತ್ತು ಉಸಿರನ್ನು ಹೊರಗಡೆ ಹಾಕ್ತಾ ಹೋಗ್ರಿ. ಈಗ ಎರಡನೇದ್ದು ಬಲಗಡೆ ಭಾಗ ಬಂದ್ ಮಾಡಿ, ಎಡಗಡೆ ಕೈ ಮೇಲೆತ್ತಿದಾಗ ಉಸಿರೊಳಗೆ, ಕೈ ಕೆಳಗೆ ಬಂದಾಗ ಉಸಿರೊಳಗೆ. ಈ ಕಡೆ ಅಪ್, ಈ ಕಡೆ ಅಪ್.
ಈಗ ಇದನ್ನು ಎರಡು ಕೈ ಮೇಲೆ ಉಸಿರೊಳಗೆ, ಕೈ ಕೆಳಗೆ, ಉಸಿರುವರೆಗೆ ಕೈ ಮುಷ್ಟಿ ಮಾಡೋದು. ರಿಲ್ಯಾಕ್ಸ್. ಈಗ ಕಪಾಲಭಾತಿ ಒಮ್ಮೆ ಉಸಿರು ಒಳಗಡೆ ತಗೊಂಡು 10 ಸಲ ಶಕ್ತಿಗೆ ಅನುಗುಣವಾಗಿ ಉಸಿರು ಹೊರಗೆ, ಹೊಟ್ಟೆ ಒಳಗೆ. ಉಸಿರು ಹೊರಗೆ, ಹೊಟ್ಟೆ ಒಳಗೆ. ನಿಮ್ಗೆ ಎಷ್ಟು ಸಾಧ್ಯದಷ್ಟು ಹೊಟ್ಟೆ ಒಳಗೆ ಹಾಕೋದು. ಉಸಿರು ಹೊರಗೆ ನಿಲ್ಲಿಸೋದು ಬಾಹ್ಯ ಪ್ರಾಣಾಯಾಮ. ಉಸಿರು ಹೊರಗೆ, ಒಳಗೆ, ಹೊರಗೆ, ಹೊಟ್ಟೆ ಒಳಗೆ. ಈಗ ಇದರಲ್ಲೇ ಹೊಟ್ಟೆ ಮೇಲೆ ಕೆಳಗೆ. ಇದರಲ್ಲೇ ಹೊಟ್ಟೆ clock wise, anti clock wise. ಚೆನ್ನಾಗಿ ತಿರುಗೋದು. ಈಗ ಅನುಲೋಮ ವಿಲೋಮ. ಎಡಗಡೆಯಿಂದ ತಗೊಳ್ಳಿ, ಉಸಿರನ್ನು ನಿಲ್ಲಿಸಿ, ಬಲಗಡೆ ಉಸಿರು ಹೊರಗಡೆ. ಬಲಗಡೆಯಿಂದ ತಗೊಳ್ಳಿ, ಉಸಿರು ನಿಲ್ಲಿಸಿ, ಎಡಗಡೆಯಿಂದ ಉಸಿರು ಹೊರಗಾಕಿ. ಇದನ್ನು ಒಂದು 8-10 ಸಲ ಮಾಡ್ತಾ ಹೋಗಿ.
ಕೈ ಮುಂದಿಡ್ರಿ, ನಾಲ್ಕು ಬೆರಳು ಚಾಚಿ. ಕೈ ಹೀಗಿಡ್ರಿ, ಉಸಿರು ತುಂಬಿಕೋರಿ. ಎಷ್ಟು ಸಾಧ್ಯವಷ್ಟು ಜೋರಾಗಿ ನಗೋದು. ಹಾಂ, ಉಸಿರು ತುಂಬಿಕೊಳ್ಳಿ. ಸ್ಟಾರ್ಟ್. 1 2 3 ಸ್ಟಾರ್ಟ್. ಇದೊಂದು ಚಲೋ ಮಾಡ್ತಾರೆ ನಾವು. ಉಜ್ಜಾಯಿ. ಉಸಿರು ತಗೊಳ್ಳುವಾಗ ಧ್ವನಿ ಆಗ್ಬೇಕು. ಭ್ರಾಮರಿ. ಉಸಿರು ಹೊರಗೆ ಹಾಕುವಾಗ ಧ್ವನಿ. ಓಂ ಧ್ಯಾನ.
ಮೌನ ಧ್ಯಾನ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇಷಾಂ ಪೂರ್ಣಂ ಭವತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ.
ಹರಿ ಓಂ ತತ್ಸತ್ ಶ್ರೀಕೃಷ್ಣ.
ನಮನ.